ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಕೃಷಿ ಮಿತ್ರ ಯೋಗೇಂದ್ರ, ಹಾಸನ ಜಿಲ್ಲೆಯಿಂದ. ಪ್ರಮುಖವಾಗಿ ರೈತರು ಬಾಳೆ ತೋಟಗಳಲ್ಲಿ ಎದುರಿಸುತ್ತಂಥ ಪ್ರಮುಖ ಸಮಸ್ಯೆಗಳ ಬಗ್ಗೆ ನಾನೊಂದು ಹೊಸ ವಿಷಯವನ್ನು ನಿಮಗೆ ತಿಳಿಯಪಡಿಸ್ತಾ ಇದ್ದೇನೆ. ಪ್ರಮುಖವಾಗಿ ರೈತರುಗಳು ಎದುರಿಸುತ್ತ ಮೊದಲನೇ ಸಮಸ್ಯೆ ಏನು ಅಂದರೆ, ಬಾಳೆ ತೋಟಗಳಲ್ಲಿ ಬಾಳೆ ಗೊನೆ ಹೊರಟ ನಂತರ ಗಿಡ ಬಾಗುತ್ತೆ. ಬಾಗಿದ ಗಿಡಗಳಿಗೆ ರೈತರುಗಳೇನು ಮಾಡ್ತಾರೆ, ಕೌಟ್ಲನ್ನು ಕೊಡ್ತಾರೆ. ಕೌಟ್ಲು ಅಂದರೆ ಬಡಿಗಳನ್ನ ಅಡ್ಡವಾಗಿ ಕೊಡ್ತಾರೆ ಬಾಳೆ ಗಿಡ ಬೀಳದ ರೀತಿ. ಸೊ ಒಂದು ಕೌಟ್ಲಿಗೆ ಅಥವಾ ಒಂದು ಬಡಿಗೆ 22ರಿಂದ 25 ರೂಪಾಯಿ ಬೀಳ್ತದೆ. ಸೊ ಎರಡು ಕೌಟ್ಲು ಕೊಡಬೇಕು ಒಂದು ಬಾಳೆ ಗಿಡಕ್ಕೆ. ಎರಡು ಕೊಟ್ಟರೆ 50 ರೂಪಾಯಿ ಖರ್ಚು ಬೀಳ್ತದೆ. ಪ್ರತಿಯೊಂದು ಗಿಡಗಳಿಗೂ 50-50 ರೂಪಾಯಿ ಖರ್ಚು ಮಾಡಿದ್ರೆ ರೈತ ಬೆಳೆಯೋದು ಹೇಗೆ, ಉದ್ಧಾರ ಆಗೋದು ಹೇಗೆ? ಒಂದು ಗೊನೆ 10 kg ಬಾಳೆಹಣ್ಣನ್ನು ಬಿಟ್ಟರೆ 10 kg ಬಾಳೆಹಣ್ಣು 50 ರೂಪಾಯಿ, ಒಂದು kgಗೆ 50 ರೂಪಾಯಿ ಆದರೆ 10 kgಗೆ 500 ರೂಪಾಯಿ ಆಯಿತು. 500 ರೂಪಾಯಿಗೆ ನೀವು ಒಂದು ಗಿಡಕ್ಕೆ 50 ರೂಪಾಯಿ ಖರ್ಚು ಮಾಡಿದ್ರೆ 450 ರೂಪಾಯಲ್ಲಿ ಗೊಬ್ಬರ ಪ್ರತಿಯೊಂದು ಕೂಡ ಖರ್ಚು ಮೇಂಟೈನ್ ಮಾಡೋಕ್ಕಾಗಲ್ಲ. ಸೊ ಅದರ ಬದಲಿಗೆ ನಾವೊಂದು ಹೊಸ ಒಂದು ರೀತಿಯ ವಿಧಾನವನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. ಪ್ರತಿಯೊಬ್ಬ ರೈತರು ಕೂಡ ಇದನ್ನು ಅಳವಡಿಸ್ಕೊಂಡ್ರೆ ಹೆಚ್ಚಿನ ಮಟ್ಟಿನಲ್ಲಿ ಆದಾಯವನ್ನು ಗಳಿಸ್ಬೋದು ಮತ್ತು ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯವನ್ನು ಗಳಿಸ್ಬೋದು ಅಂತ ನಾವು ಈ ಮೂಲಕ ತಿಳಿಪಡಿಸ್ತಾ ಇದ್ದೀವಿ. ಈ ಹೇಗೆ ವಿಧಾನವನ್ನು ಮಾಡ್ಬೋದು ಅಂತ ನಾನು ಈ ಮೂಲಕ ತಿಳಿಸ್ತೇನೆ, ಒಂದೊಂದು ಹಂತವಾಗಿ ತಿಳಿಸ್ತೇನೆ. ನೋಡಿ ಈಗ ಬಾಳೆ ಗಿಡ ಈ ದಿಕ್ಕಿಗೆ ಬಾಗಿದೆ, ಈ ಸೈಡ್ಗೆ ಬಾಗಿರೋದ್ರಿಂದ ನಾವು ಏನು ಮಾಡಬೇಕು, ಅದರ ಆಪೋಸಿಟ್ ಸೈಡ್ಗೆ ದಾರವನ್ನು ಕಟ್ಟಬೇಕು. ಅದು ಯಾವ ರೀತಿ ಅಂತ ನಾನೀಗ ತೋರಿಸ್ತೀನಿ. ನೋಡಿ, ಇಲ್ಲಿ ದಾರ ಇದೆ. ಈ ದಾರ ಪ್ರತಿಯೊಂದು ಪ್ಲಾಸ್ಟಿಕ್ ಅಂಗಡಿ, ಕಬ್ಬಿಣದ ಅಂಗಡಿಗಳಲ್ಲಿ ಸಿಗುತ್ತೆ. ಒಂದು ರೋಲು 250 ರೂಪಾಯಿ ಬೀಳ್ತದೆ. ಸೊ ಒಂದು 5 ಗಿಡಕ್ಕೆ ನೀವು ಖರ್ಚು ಮಾಡೋ ದುಡ್ಡು ಇದರಲ್ಲಿ ಬಂದ್ಬಿಡುತ್ತೆ. ಸೊ ಇದೇನು ಹೆಚ್ಚಿನ ಮಟ್ಟಿಗೆ ನಿಮಗೆ ಖರ್ಚು ಬೀಳಲ್ಲ, 8ರಿಂದ 10 ರೂಪಾಯಿ ಅಷ್ಟೇ ಬೀಳೋದು ನಿಮಗೆ ಖರ್ಚು. 50 ರೂಪಾಯಿ ಖರ್ಚು ಮಾಡೋ ಬದಲಿಗೆ ನೀವು 10 ರೂಪಾಯಿ ಖರ್ಚು ಮಾಡೋದು ಒಳ್ಳೆಯದಲ್ವಾ? ಈ ಒಂದು ರೋಲು ತುಂಬ ಗಿಡಗಳಿಗಾಗುತ್ತೆ. ಈಗ ಮೊದಲಿಗೆ ಏನೇನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಮೊದಲಿಗೆ ಬಾಳೆ ಗಿಡ ಯಾವ ಕಡೆ ಬಾಗಿದೆಯೋ ಅಲ್ಲಿಗೆ ಆ ದಿಕ್ಕಿಗೆ ಏಣಿಯನ್ನು ಹಾಕೋಬೇಕು. ಮೊದಲಿಗೆ ಗಿಡ ಯಾವ ಕಡೆ ಬಾಗಿದೆಯೋ ಬಾಳೆ ಗಿಡ ಆ ದಿಕ್ಕಿಗೆ ಏಣಿಯನ್ನು ಹಾಕೋಬೇಕು ಮೊದಲಿಗೆ. ನೋಡಿ, ಈ ರೀತಿ ದಾರವನ್ನು ಹೀಗೆ ಕಟ್ಕೋಬೇಕಾಗ್ತದೆ.
ಈ ರೀತಿ ಕಟ್ಕೋಬೇಕಾಗ್ತದೆ. ಬಾಳೆಗೊನೆ ಇದೆಯಲ್ಲ, ಮೇಲ್ಭಾಗಕ್ಕೆ ಕಟ್ಕೋಬೇಕು. ಆ ನಂತರ ಬಾಳೆಗೊನೆ ಯಾವ ಕಡೆ ಬಾಗಿ ಇದೆಯೋ ಅದರ ಆಪೋಸಿಟ್ಟು ಈ ರೀತಿ ಕೆಳಗಡೆ ಇನ್ನೊಂದು ಬಾಳೆ ಗಿಡ ಇದೆಯಲ್ಲ, ಅದರ ಬುಡಕ್ಕೆ ಕಟ್ಟಬೇಕಾಗ್ತದೆ. ನೋಡಿ, ಆ ರೀತಿ ಬಾಳೆಗೊನೆಗೆ ದಾರವನ್ನು ಕಟ್ಕೊಂಡು ಆಪೋಸಿಟ್ ಇಲ್ಲಿ ನೋಡಿ, ಆಪೋಸಿಟ್ ಇರುವಂತಹ ಒಂದು ಬಾಳೆ ಗಿಡಕ್ಕೆ, ಅಂದರೆ ಬಾಳೆ ಗಿಡ ಕನಿಷ್ಠ ಪಕ್ಷ ದೊಡ್ಡದಾಗಿರಬೇಕು, ಚಿಕ್ಕದಾದರೆ ಮುರಿದೋಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅಂಥ ಬಾಳೆ ಗಿಡಕ್ಕೆ ಈ ರೀತಿ ಬುಡಕ್ಕೆ ಕಟ್ಟೋದ್ರಿಂದ ಬಾಳೆಗೊನೆ ಯಾವುದೇ ಕಾರಣಕ್ಕೂ ಬೀಳಲ್ಲ. ಈ ರೀತಿ ಕಟ್ಟೋದ್ರಿಂದ ಯಾವುದೇ ಕಾರಣಕ್ಕೂ ಬಾಳೆಗೊನೆ ಬೀಳಲ್ಲ ಮತ್ತು ರೈತರುಗಳು ಕೂಡ ಹೆಚ್ಚಿನ ಮಟ್ಟಿಗೆ ಆದಾಯ ದೊರಕುತ್ತೆ. ಇಲ್ಲಾಂದರೆ ಕನಿಷ್ಠ ಪಕ್ಷ ಒಂದೊಂದು ಬಾಳೆ ಗಿಡಕ್ಕೂ ಕೂಡ 50 ರೂಪಾಯಿ ಖರ್ಚು ಮಾಡಬೇಕಾಗತ್ತೆ. ಧನ್ಯವಾದಗಳು ಸ್ನೇಹಿತರೆ, thank you.